ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕಾಲಜ್ಞಾನಿಯ ನೆಲದಲ್ಲಿ ಮೊಳಗಿದ ಕನ್ನಡ ಕಹಳೆ. ಕೈವಾರ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ನಡೆದ ಕನ್ನಡ ರಾಜ್ಯೋತ್ಸವ. ಸೂರ್ಯ ಚಂದ್ರ ಇರುವವರೆಗೂ ಕನ್ನಡ ಭಾಷೆ ಇರುತ್ತದೆ, ಕರವೇ ಅಧ್ಯಕ್ಷರ ನುಡಿ. ಸೂರ್ಯ ಚಂದ್ರ ಇರುವವರೆಗೂ ಕನ್ನಡ ಭಾಷೆ ಇರುತ್ತದೆ ಎಂಬುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಎಂಆರ್ ಲೋಕೇಶ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕರ್ನಾಟಕ ಜಾನಪದ ಪರಿಷತ್ ಹಾಗೂ ಮೌರ್ಯ ಶ್ರೀರಾಮ ಟ್ರಸ್ಟ್ ಇವರ ಸಹಯೋಗದಲ್ಲಿ ಕೈವಾರ ಗ್ರಾಮದ ನಂದಾದೀಪ ಅಂಗವಿಕಲರ ಶಿಕ್ಷಣ ಮತ್ತು ಪುನಶ್ಚೇತನ ಸಂಸ್ಥೆ ಹಾಗೂ ಚೈತನ್ಯ ವೃದ್ಧಾಶ್ರಮದಲ್ಲಿ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಆಚರಣೆ ಮತ್ತು ಕನ್ನಡ ಗೀತ ಗಾಯನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಕನ್ನಡ ಭಾಷೆಗೆ ಯಾವುದೇ ಧಕ್ಕೆ ಆಗುವುದಿಲ್ಲ, ಆದರೆ ಅದನ್ನು ಬಳಸಿ ಬೆಳೆಸುವಂತಹ ಕೆಲಸವನ್ನು ಮಾತ್ರ ನಾವೆಲ್ಲರೂ ಮಾಡಬೇಕಾಗಿದೆ ಎಂದು ಹೇಳಿದರು. ಚದುರಿ ಹೋಗಿದ್ದ ಕನ್ನಡ ಪ್ರದೇಶಗಳು ಏಕೀಕರಣಗೊಂಡು ಕರ್ನಾಟಕವಾಗಬೇಕಾದರೆ ಸಾಕಷ್ಟು ಮಂದಿ ಹಿರಿಯರು, ಹೋರಾಟಗಾರರು, ಕವಿಗಳು, ಸಾಹಿತಿಗಳು, ಲೇಖಕರು ಶ್ರಮಿಸಿದ್ದಾರೆ. ಅವರುಗಳ ಕೊಡುಗೆ ಅಪಾರವಾಗಿದೆ ಎಂದರಲ್ಲದೆ, ಎಲ್ಲರೂ ಕನ್ನಡವನ್ನು ಮಾತನಾಡುವಂತಾದರೆ ಇತರೆ ಭಾಷೆಗಳು ಒಳ ನುಸುಳಿ ಬರಲು ಸಾಧ್ಯವೇ ಇಲ್ಲದಂತಾಗುವುದೆಂದು ಹೇಳಿದರು. ಕರ್ನಾಟಕದಲ್ಲಿರುವಂತಹ ಜನರು ಏನೇ ಬೇಕಾದರೂ ಹೋರಾಟದ ಮೂಲಕವೇ ಪಡೆಯುವಂತಹ ಸನ್ನಿವೇಶ ಇರುವುದರಿಂದ ನಾವೆಲ್ಲರೂ ಸಂಘಟಿತರಾಗಿ ನಾಡು ನುಡಿಯ ರಕ್ಷಣೆಗೆ ಮುಂದಾಗಬೇಕಾಗಿದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಪ್ರವಚನಕಾರರಾದ ತಳವಾದ ಆನಂದ್ರವರು ಮಾತನಾಡಿ, ತಾಯಿ ಮತ್ತು ತಾಯಿ ನಾಡು ಶ್ರೇಷ್ಠ ಎನ್ನುತ್ತಾರೆ. ಆದರೆ ನಾವುಗಳು ಈ ವಿಷಯದಲ್ಲಿ ಎಲ್ಲೋ ಒಂದೆಡೆ ಮಾನಸಿಕವಾಗಿ ಸೋಲುತ್ತಿದ್ದೇವೆ ಎಂಬ ಭಾವನೆ ಮೂಡುತ್ತಿದೆ. ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ತಾಯಿ ನಾಡನ್ನೂ ಗಮನಿಸುತ್ತಿಲ್ಲವೆಂದ ಅವರು, ಇವೆರಡರ ಬಗ್ಗೆ ಹೆಚ್ಚೆಲ್ಲು ಎಚ್ಚೆತ್ತುಕೊಳ್ಳದಿದ್ದರೆ ಜೀವನದಲ್ಲಿ ಸೋಲು ಅನುಭವಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಕೈವಾರ ತಾತಯ್ಯನವರು ಸಹ ಈ ಕುರಿತು ಅಂದಿನ ದಿನಗಳಲ್ಲೇ ತಿಳಿ ಹೇಳಿದ್ದಾರೆಂದು ಹೇಳಿದರು. ಇಂದಿನ ದಿನಗಳಲ್ಲಿ ನಮ್ಮ ಮನಸ್ಸುಗಳು ಕಲ್ಮಶಗೊಂಡಿವೆ. ಕ್ಷಣಿಕ ಆಸೆಗಳಿಗೆ ಒಳಪಟ್ಟು ಮಾನವೀಯ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತಿದ್ದೇವೆ. ಕನ್ನಡದ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕನ್ನಡ ಕಾರ್ಯಕ್ರಮಗಳು ಜನಸಾಮಾನ್ಯರಲ್ಲಿ ಭಾಷಾಭಿಮಾನ ಮೂಡಿಸುವುದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಕಲಿಸುವಂತಿರಬೇಕೆಂದು ಹೇಳಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸ್ರವರು ಮಾತನಾಡಿ, ಕನ್ನಡ ಭಾಷೆಯು ಅತ್ಯಂತ ಪುರಾತನ ಭಾಷೆಗಳಲ್ಲಿ ಒಂದಾಗಿದ್ದು ಬಹಳ ಮಹತ್ವವನ್ನು ಪಡೆದಿರುವಂತಹ ಭಾಷೆಯಾಗಿದೆ. ಕನ್ನಡ ಭಾಷೆಯು ವಿಶ್ವದ ಲಿಪಿಗಳ ರಾಣಿ ಅಂತಲೂ ಕರೆಯಲ್ಪಡುತ್ತಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿಗಳು ಕನ್ನಡದ ಜೀವನಾಡಿಗಳಾಗಿವೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆಯುವುದರ ಮೂಲಕ ತನ್ನ ಘನತೆಯನ್ನು ಕನ್ನಡ ಭಾಷೆಯು ಮೆರೆದಿದೆ ಎಂದು ಹೇಳಿದರು.
ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಶ್ರಮಿಸಿದಂತಹ ಮಹನೀಯರನ್ನು ಸ್ಮರಿಸಿದರು. ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ತಿನ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಹೇಳಿದರು. ಕರವೇ ತಾಲೂಕು ಅಧ್ಯಕ್ಷರಾದ ವಡ್ಡಹಳ್ಳಿ ನಾರಾಯಣಸ್ವಾಮಿ, ಲೇಖಕ ಕೆಎಸ್ ನೂರುಲ್ಲಾರವರು ನಾಡು ನುಡಿಯ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಲವು ಮಂದಿ ಗಾನ ಕಲಾವಿದರು ತತ್ವಪದ, ಜಾನಪದ ಹಾಗೂ ಕನ್ನಡ ಗೀತೆಗಳನ್ನು ಸುಶ್ರಾವ್ಯವಾಗಿ ಗಾಯನ ಮಾಡುವುದರ ಮೂಲಕ ಎಲ್ಲರ ಮನಸೂರೆಗೊಂಡರು. ಪಕ್ಕವಾದ್ಯ ಕಲಾವಿದರು ಸಂಗೀತದ ಮೆರುಗು ನೀಡಿ ಹಿಂಪಾಗಿಸಿದರು. ಈ ಸಂದರ್ಭದಲ್ಲಿ ಹಲವು ಸಾಧಕರನ್ನು, ಗಣ್ಯಮಾನ್ಯರನ್ನು ಸನ್ಮಾನಿಸಲಾಯಿತು. ಹಿರಿಯರಾದ ತಿಮ್ಮಸಂದ್ರ ಕುಪೇಂದ್ರಪ್ಪ, ಆಶ್ರಮದ ಮೇಲ್ವಿಚಾರಕರಾದ ಮಂಜುನಾಥ್, ಕರವೇ ಶಬ್ಬೀರ್ ಅಹಮದ್, ಮೌರ್ಯ ಟ್ರಸ್ಟಿನ ಶ್ವೇತಾ ಶ್ರೀರಾಮಗುಪ್ತ, ಪ್ರಶಸ್ತಿ ಪುರಸ್ಕೃತರಾದ ಕೈವಾರ ರಾಮಣ್ಣ ಮತ್ತಿತರರು ಉಪಸ್ಥಿತರಿದ್ದರು. ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷೆಯಾದ ಲೀಲಾ ಲಕ್ಷ್ಮೀನಾರಾಯಣ್ ಸ್ವಾಗತಿಸಿ, ಎನ್ ಕೆ ಮಂಗಳ ನಿರೂಪಿಸಿ ವಂದಿಸಿದರು.
ಸುತ್ತ ಕರ್ನಾಟಕ ಜಾನಪದ ಪರಿಷತ್ ಚಿಂತಾಮಣಿ ತಾಲೂಕು ಘಟಕ ಮತ್ತು ಮೌರ್ಯ ಶ್ರೀರಾಮ್ ಟ್ರಸ್ಟ್ ಕೈವಾರ ಇವರ ಸಹಯೋಗದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಹಾಗೂ ಕನ್ನಡ ಗೀತೆಗಳ.
ತಾಲೂಕು ಅಧ್ಯಕ್ಷರು ಅವರು ಕೂಡ ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮುಖ್ಯ ಅತಿಥಿಗಳಾಗಿ ಎಂ ಆರ್ ಲೋಕೇಶ್ ಸರ್, ಜಿಲ್ಲಾಧ್ಯಕ್ಷರು, ಈ ದಿನ ಕನ್ನಡ ಉಳಿಸಿ ಬೆಳೆಸ್ತಾ ಇರುವಂಥವರು ನಮ್ಮ ಲೋಕೇಶ್ ಸರ್ ಅವರು, ಕನ್ನಡ ರಕ್ಷಣಾ ವೇದಿಕೆ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಇರುವಂಥ ಜನರು ಏನೇ ಬೇಕಾದರೂ ಕೂಡ ಹೋರಾಟದ ಮೂಲಕವೇ ಪಡೆಯಬೇಕಾದಂಥ ಒಂದು ಸನ್ನಿವೇಶ ಈಗ ಇರೋದ್ರಿಂದ ನಾವೆಲ್ಲರೂ ಸಹ ಸಂಘಟಿತರಾಗಿ ಅದನ್ನು ಮಾಡಬೇಕಾಗಿದೆ. ಜೊತೆಗೆ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಾಡು ಏಕೀಕರಣ ಮತ್ತು ಕರ್ನಾಟಕ ಆಗಬೇಕಾದ್ರೆ ಸಾಕಷ್ಟು ಹಿರಿಯರು, ಹೋರಾಟಗಾರರು, ಸಾಹಿತಿಗಳು, ಚಿಂತಕರು ತೊಡಗಿಸ್ಕೊಂಡು ಅದರಲ್ಲಿ ಕೆಲಸ ಮಾಡಿ ನಮಗೆ ನಾಡನ್ನು ಕಟ್ಕೊಟ್ಟಿದ್ದಾರೆ. ಇವತ್ತಿಗೂ ಸಹ ಕವಿಗಳು, ಸಾಹಿತಿಗಳು, ಲೇಖಕರು, ಚಿಂತಕರು ಕನ್ನಡದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೂರ್ಯ ಚಂದ್ರ ಇರೋವರೆಗೂ ಕನ್ನಡಕ್ಕೆ ಏನು ಧಕ್ಕೆ ಇಲ್ಲ, ಕನ್ನಡ ಇರುತ್ತೆ. ಆದರೆ ಅದನ್ನು ಬಳಸಿ ಬೆಳೆಸುವಂಥ ಕೆಲಸವನ್ನು ಮಾತ್ರ ನಾವು ಮಾಡಬೇಕು. ಎಲ್ಲಿ ನಾವು ಕೂತಿದ್ದೀವಿ, ಕೂತಿರುವಂಥ ಕಡೆಯಲ್ಲೇ ಮಾತಾಡುವಂಥ ಭಾಷೆಯನ್ನ ಕನ್ನಡವಾಗಿ ನಾವು ಅಳವಡಿಸ್ಕೊಂಡ್ಬಿಟ್ರೆ ಆಗ ಬೇರೆ ಭಾಷೆಗಳು ನಮ್ಮ ಜೊತೆ ನಮ್ಮಲ್ಲಿ ಬರಲ್ಲ, ಬರೋದಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರೂ ಕನ್ನಡವನ್ನೇ ಮಾತಾಡಿದಾಗ ಮತ್ತೆ ಬೇರೆ ಭಾಷೆಗಳ ಚಿಂತೆ ನಮ್ಗೆ ಯಾಕಿರ್ತದೆ? ಅದರ ಒಳಗಡೆ ನುಸುಳುವಂಥ ಒಂದು ಕಿರಿಕಿರಿ ತಪ್ಪುತ್ತೆ ನಮ್ಗೆ ಸಮಸ್ಯೆ. ಹಂಗಾಗಿ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನೀವೇನು ಆಯೋಜನೆ ಮಾಡಿದ್ದೀರಾ ಇವತ್ತು, ಇಲ್ಲಿ ಭಾಗಿಯಾಗಿರುವಂಥ ಪ್ರತಿಯೊಬ್ಬರೂ ಸಹ ಬೆಳಗ್ಗೆಯಿಂದ ರಾತ್ರಿ ನಾವು ಮಲಗೋ ತನಕ ಬಾಯಿಂದ ಬರೋ ಒಂದೊಂದು ಮಾತು ಕನ್ನಡದಲ್ಲಿ ಬರುವಂತೆ ನಾವು ಇನ್ನ ಇನ್ಮೇಲಾದರೂ ಎಚ್ಚೆತ್ತುಕೊಂಡು ನಾವು ನಡ್ಕೊಂಡ್ರೆ ಕಾರ್ಯಕ್ರಮಗಳು ಮಾಡೋದಕ್ಕೆ, ಮಾಡಿರೋದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ.
ನಾನು ಈ ಒಂದು ಕಾರ್ಯಕ್ರಮವನ್ನು ಕನ್ನಡದ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಅನ್ನೋದಕ್ಕಿಂತಲೂ ಕನ್ನಡದ ಮೂಲಕವಾಗಿ ಹಿರಿಯ ಚೇತನಗಳಿಗೆ ಸಾಂತ್ವನವನ್ನು ಕೊಡ್ತಕ್ಕಂತಹ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಅಂದ್ರೆ ನಮ್ಮ ಕನ್ನಡದ ಸಂಸ್ಕೃತಿ ಇದನ್ನು ನಮಗೆ ಕಲಿಸಬೇಕು. ತಾಯಿ ಮತ್ತೆ ತಾಯಿ ನಾಡು ಎರಡೂ ಶ್ರೇಷ್ಠ ಅಂತ ಹೇಳ್ತಾರೆ. ತಾಯಿ ಶ್ರೇಷ್ಠ, ತಾಯಿ ನಾಡು ಶ್ರೇಷ್ಠ. ಆದ್ರೆ ಎಲ್ಲೋ ಒಂದು ಕಡೆ ನಾವು ಮಾನಸಿಕವಾಗಿ ಸೋಲ್ತಾ ಇದ್ದೇವೆ. ತಾಯಿಯನ್ನ ನೋಡ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದ್ದೇವೆ, ತಾಯಿ ನಾಡನ್ನ ಗಮನಿಸೋದ್ರ ಕಡೆನೂ ಸೋಲ್ತಾ ಇದ್ದೇವೆ. ಈ ಸೋಲು ಇದು ಆಗಬಾರ್ದು. ಕೈವಾರದ ತಾತಯ್ಯನವರು ಅದನ್ನು ಹೇಳ್ತಾರೆ, ನೋಡಪ್ಪ, ನಿನ್ನನ್ನ ಪೋಷಣೆ ಮಾಡಿ ರಕ್ಷಿಸಿದಂತಹ ತಾಯಿ ನಿನಗೆ ಗುರು ಅಂತ ಹೇಳ್ತಾರೆ. ತಾಯಿಯೇ ಮೊದಲ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ. ಆದರೆ ಇವತ್ತಿನ ದಿನ ನಮ್ಮ ನಮ್ಮ ಸ್ವಾರ್ಥಗಳಿಗೆ ಒಳಪಟ್ಟು ಇವತ್ತಿನ ದಿನ ಇಂತಹ ಒಂದು ವೃದ್ಧಾಶ್ರಮಗಳಿರೋದ್ರಿಂದಲೇ ಆ ಹಿರಿಯರನ್ನ ನಾವು ಇಲ್ಲಿ ಕರ್ಕೊಂಡು ಬಂದು ಅವರನ್ನ ಆರೋಗ್ಯವನ್ನು ನೋಡ್ಕೊಳ್ಳುವಂತಹ ಒಂದು ನೆಲೆ ಆಗ್ತಾ ಇದೆ.
ಯಾಕೆ ಈಗ ಆಗ್ತಾ ಇದೆ, ಕಾರಣ ಏನು ಅಂತ ಹೇಳಿ ನಾವು ಆಳವಾಗಿ ಆಲೋಚನೆ ಮಾಡ್ತಾ ಹೋದಾಗ ನಮ್ಮ ಮನಸ್ಸುಗಳು ಕಲ್ಮಶವಾಗಿದೆ. ಯಾವುದೋ ಒಂದು ಸ್ವಾರ್ಥದ ಕ್ಷಣಿಕವಾದ ಆಸೆಗಳಿಗೆ ಒಳಪಟ್ಟು ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಮೌಲ್ಯಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಇಂತಹ ಒಂದು ಸಂಸ್ಥೆಗಳ ಮೂಲಕ, ಅಂದ್ರೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಮಾನವೀಯವಾಗಿರ್ತಕ್ಕಂತಹ ಆಲೋಚನೆಗಳನ್ನು ಬೆಳೆಸಬೇಕು. ಏನಂದ್ರೆ ಇಂತಹ ಒಂದು ವೃದ್ಧಾಶ್ರಮದಲ್ಲಿ ಮಾಡಿದಾಗ ಆ ಹಿರಿಯ ಜೀವಗಳಿಗೆ ಒಂದು ಸಾಂತ್ವನ ಸಿಗುತ್ತೆ. ಇವತ್ತಿನ ದಿನ ಯುವಕರಲ್ಲಿ ಏನಪ್ಪ ಬರಬೇಕು ಅಂದ್ರೆ ತಾಳ್ಮೆ ಬರಬೇಕು, ಹಿರಿಯರನ್ನ ಗೌರವಿಸ್ತಕ್ಕಂತಹ ತಾಳ್ಮೆ ಬೇಕು, ಅವರ ಅನುಭವದ ಸಾರವನ್ನು ಹಂಚಿಕೊಳ್ಬೇಕು.
ಹಾಗಾಗಿ ಕನ್ನಡ ಭಾಷೆ ಸನಾತನವಾದದ್ದು ಮತ್ತು ಪುರಾತನವಾದದ್ದು. ನಾವು ಕನ್ನಡ ಭಾಷೆಯನ್ನ ನಾವು ಮಹತ್ವದ ಭಾಷೆ ಅಂತ ಹೇಳ್ಬೋದು. ಏಕೆಂದ್ರೆ ನಮ್ಮ ಪ್ರಪಂಚದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಭಾಷೆಗಳಿದೆ. ಆ ಭಾಷೆಗಳಲ್ಲಿ ಅತ್ಯುತ್ತಮ ಭಾಷೆಗಳು ಅಂತ ನಾವೊಂದು ಇಪ್ಪತ್ತೈದು ಭಾಷೆಗಳನ್ನ ನಾವು ಆಯ್ಕೆ ಮಾಡಿ ಪಟ್ಟಿ ಮಾಡಿದ್ರೆ ಆ ಇಪ್ಪತ್ತೈದು ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆಯು ಒಂದು ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಕನ್ನಡ ಭಾಷೆಯನ್ನ ವಿಶ್ವದ ಲಿಪಿಗಳ ರಾಣಿ ಅಂತ ಕರೀತಾರೆ. ಕನ್ನಡ ಭಾಷೆಯನ್ನ ವಿಶ್ವದ ಲಿಪಿಗಳ ರಾಣಿ ಅಂತಲೂ ಸಹ ಕನ್ನಡ ಭಾಷೆಯನ್ನು ಕರೀತಾರೆ. ಇಂತಹ ಒಂದು ಕನ್ನಡ ಭಾಷೆಗೆ ಅನೇ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಭಾರತದ ಅನೇಕ ಭಾಷೆಗಳ ಮಧ್ಯೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರುವಂತದ್ದು ನಮ್ಮ ಹೆಮ್ಮೆ. ಕರ್ನಾಟಕವನ್ನ ರಚನೆ ಮಾಡ್ತಾರೆ. ಅಲ್ಲಿಂದ ಈಚೆಗೆ ಅನೇಕ ಕವಿಗಳು, ಮಹನೀಯರುಗಳು, ರಾಜಕಾರಣಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಕನ್ನಡ ಪರ ಸಂಘಟನೆಗಳು ಈ ಕನ್ನಡವನ್ನ ಬೆಳೆಸಿ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕನ್ನಡ ಪರ ಸಂಘಟನೆಗಳು, ಅದು ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಬೇರೆ ಬೇರೆ ವೇದಿಕೆಗಳಾಗಿರ್ಬೋದು, ಕನ್ನಡದ ವಿಚಾರ ಬಂದಾಗ ಅವರು ಬೀದಿಗಿಳಿದು ಹೋರಾಟ ಮಾಡೋದ್ರಲ್ಲಿ ಮೊದಲಿ ಮೊದಲಿಗರಾಗಿದ್ದಾರೆ.
ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಕದಲ್ಲಿ ಪುಟ್ಟಿಗಳ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಜ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಸೋದರ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಕದಲ್ಲಿ ಪುಟ್ಟಿಗಳ ನಿಲುಕಿನಲ್ಲಿ ನಿತ್ಯ ಹರಿವರ್ಣವನದ ತೇಜ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಆ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಬಂದಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಆ ಆ.